ಆರ್ ಎಸ್ ಜಿ ಅಂಧರ ಬಳಗ ಸೃಷ್ಟಿಯಾಯಿತು ವಾಟ್ಸಾಪಿನೊಳಗ.
R S G E Responsible State Government Visually Impaired Employees. The Information Hub. We are delighted to present you.
ಸ್ನೇಹಿತರೆ, ಮಾಹಿತಿ ಮೂಲಕ ಸಬಲೀಕರಣ.
ಅಂಧರ ಕಣ್ಣಾಗಬಲ್ಲದು ತಂತ್ರಜ್ಞಾನ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೇರವಾಗಿ ನಿಮ್ಮ ಇಮೇಲ್ಗೆ ಪಡೆಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Series on Understanding Rights of Persons with Disability Act twenty sixteen, Episode three. This is brought you by R S G. ಎಲ್ಲರಿಗೂ ನಮಸ್ಕಾರ. ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರು ಕುರಿತ ನಮ್ಮ ಚರ್ಚೆಗೆ ಮತ್ತೆ ಸ್ವಾಗತ. ಕಳೆದ ಸಂಚಿಕೆಗಳಲ್ಲಿ ನಾವು ಕೆಲವು ಬೇಸಿಕ್ ವಿಷಯಗಳನ್ನ ನೋಡಿದ್ವಿ. ಇವತ್ತು ಅಧ್ಯಾಯ ಒಂದು, ಪ್ರಕರಣ ಎರಡರಲ್ಲಿ ಬರುವ ಇನ್ನು ಕೆಲವು ಮುಖ್ಯವಾದ ವ್ಯಾಖ್ಯಾನಗಳನ್ನ ನೋಡೋಣ. ಅಂದ್ರೆ ಸೆಕ್ಷನ್ ಟೂ ಸಬ್ಸೆಕ್ಷನ್ I ಇಂದ ಕ್ಯೂವರೆಗೆ. ಯಾವುದೇ ಕಾನೂನನ್ನ ಅರ್ಥ ಮಾಡ್ಕೋಬೇಕಂದ್ರೆ ಅದರಲ್ಲಿ ಬಳಸೋ ಪದಗಳ ಅರ್ಥ ಸರಿಯಾಗಿ ಗೊತ್ತಿರ್ಬೇಕು ಅಲ್ವಾ? ಇಲ್ಲಾಂದ್ರೆ ಗೊಂದಲ ಆಗತ್ತೆ.
ಖಂಡಿತ ಖಂಡಿತ. ಈ ವ್ಯಾಖ್ಯಾನಗಳಂದ್ರೆ ಆಕ್ಚುಲಿ ಕಾಯ್ದೆಯ ಅಡಿಪಾಯ ಇದ್ದಾಗೆ. ಇವು ಹಕ್ಕುಗಳು ಮತ್ತೆ ಜವಾಬ್ದಾರಿಗಳ ಎಲ್ಲೆಗಳನ್ನ ನಿರ್ಧರಿಸುತ್ತೆ. ಇವುಗಳನ್ನ ಸರಿಯಾಗಿ ತಿಳಿದುಕೊಂಡ್ರೆ ಮಾತ್ರ ಆ, ಕಾಯ್ದೆಯ ನಿಜವಾದ ಉದ್ದೇಶ ನಮಗೆ ಅರ್ಥ ಆಗೋದು.
ಹ್ಮ್ ಸರಿ, ಹಾಗಾದ್ರೆ ಶುರು ಮಾಡೋಣವಾ? ಮೊದಲಿಗೆ ಉಪಪ್ರಕರಣ ಐ. ಇದು ಕಾರ್ಯಸಂಸ್ಥೆ ಅಂದ್ರೆ ಎಸ್ಟಾಬ್ಲಿಷ್ಮೆಂಟ್ ಬಗ್ಗೆ ಹೇಳುತ್ತೆ. ಇಲ್ಲಿ ಸರ್ಕಾರಿ ಮತ್ತು ಖಾಸಗಿ ಎರಡೂ ಬರುತ್ತೆ ಅಂತ ಹೇಳಿದ್ದಾರೆ ಅಲ್ವಾ?
ಹೌದು ಹೌದು, ಇದು ತುಂಬಾ ಮುಖ್ಯವಾದ ಪಾಯಿಂಟ್. ಅಂದ್ರೆ ಈ ಕಾನೂನು ಬರೀ ಗೌರ್ಮೆಂಟ್ ಆಫೀಸ್ಗಳಿಗೆ ಮಾತ್ರ ಅಲ್ಲ, ಯಾವುದೇ ಪ್ರೈವೇಟ್ ಕಂಪನಿ ಇರ್ಬೋದು, ಟ್ರಸ್ಟ್ ಇರ್ಬೋದು, ಸೊಸೈಟಿ ಇರ್ಬೋದು, ಎಲ್ಲದಕ್ಕೂ ಇದು ಅನ್ವಯ ಆಗುತ್ತೆ. ಸೊ ಇದರ ವ್ಯಾಪ್ತಿ ಇದೆಯಲ್ಲ, ಅದು ಬಹಳ ದೊಡ್ಡದು.
ಓಹ್, ಹಾಗಾದ್ರೆ ಜವಾಬ್ದಾರಿ ಎಲ್ಲರ ಮೇಲೂ ಇದೆ ಅನ್ನೋ ಹಾಗಾಯ್ತು. ಸರಿ, ಮುಂದಿನದು ಉಪಪ್ರಕರಣ ಜೆ, ನಿಧಿ ಅಂದ್ರೆ ಫಂಡ್. ಇದು ಸೆಕ್ಷನ್ ಏಯ್ಟಿ ಸಿಕ್ಸ್ರಲ್ಲಿ ಹೇಳಿರುವ ನ್ಯಾಷನಲ್ ಫಂಡ್ ಬಗ್ಗೆ ಅಲ್ವಾ?
ಹೌದು, ಇದು ವಿಕಲಚೇತನ ವ್ಯಕ್ತಿಗಳ ಸಬಲೀಕರಣಕ್ಕೆ, ಅಂದ್ರೆ ಅವರ ಏಳಿಗೆಗೆ ಬೇಕಾದ ಕಾರ್ಯಕ್ರಮಗಳಿಗೆ ಹಣಕಾಸು ಒದಗಿಸೋಕಿರೋ ಒಂದು ನಿಧಿ.
ಓಕೆ. ಮುಂದೆ ಉಪಪ್ರಕರಣ ಕೆ, ಸರ್ಕಾರಿ ಕಾರ್ಯಸಂಸ್ಥೆ, ಗವರ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್. ಇದನ್ನ ಹೇಗೆ ಡಿಫೈನ್ ಮಾಡಿದ್ದಾರೆ?
ಇದರಲ್ಲಿ ಆ, ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರುವ ಕಾರ್ಪೊರೇಷನ್ಗಳು, ಆಮೇಲೆ ಸರ್ಕಾರಿ ಕಂಪನಿಗಳು, ಲೋಕಲ್ ಅಥಾರಿಟಿಗಳು ಅಂದ್ರೆ ಸ್ಥಳೀಯ ಸಂಸ್ಥೆಗಳು, ಮತ್ತೆ ಸರ್ಕಾರದ ಡಿಪಾರ್ಟ್ಮೆಂಟ್ಗಳು, ಇವೆಲ್ಲ ಸೇರುತ್ತೆ. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ವಿಷಯ ಅಂದ್ರೆ ಸರ್ಕಾರದಿಂದ ಸಾಕಷ್ಟು ಫಂಡ್ಸ್ ಅಂದ್ರೆ ಅನುದಾನ ಪಡೆಯೋ ಸಂಸ್ಥೆಗಳನ್ನು ಕೂಡ ಇದರಲ್ಲೇ ಸೇರಿಸಿದ್ದಾರೆ.
ಹ್ಮ್ ಅಂದ್ರೆ ಸರ್ಕಾರದ ನೇರ ಕಂಟ್ರೋಲ್ ಇಲ್ದಿದ್ರೂ ಫಂಡಿಂಗ್ ಇದ್ರೆ ಅವರಿಗೂ ಈ ಕಾನೂನು ಅಪ್ಲೈ ಆಗುತ್ತೆ. ಸರಿ, ಮುಂದಿನ ವ್ಯಾಖ್ಯಾನ. ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ನನ್ಗನ್ಸುತ್ತೆ. ಉಪಪ್ರಕರಣ ಎಲ್, ಉನ್ನತ ಬೆಂಬಲ, ಹೈ ಸಪೋರ್ಟ್. ಏನಿದು?
ಹೌದು, ಇದು ಬಹಳ ಮಹತ್ವದ್ದು. ಯಾರಿಗೆ ಬೆಂಚ್ ಮಾರ್ಕ್ ಡಿಸೆಬಿಲಿಟಿ ಅಂತ ಗುರ್ತಿಸಿರ್ತಾರೋ ಮತ್ತೆ ಅವರಿಗೆ ದೈನಂದಿನ ಜೀವನ ನಡೆಸೋಕೆ, ನಿರ್ಧಾರ ತಗೊಳ್ಳೋಕೆ, ಶಿಕ್ಷಣ, ಉದ್ಯೋಗ, ಸಮಾಜದಲ್ಲಿ ಭಾಗವಹಿಸೋಕೆ ಎಲ್ಲ ತುಂಬಾ ಕಷ್ಟ ಇರುತ್ತೋ ಅಂಥವರಿಗೆ ಬೇಕಾದ ತೀವ್ರವಾದ ನೆರವು. ಇದು ಬರೀ ಶಾರೀರಿಕ ಸಹಾಯ ಅಲ್ಲ, ಅಂದ್ರೆ ಮಾನಸಿಕವಾಗಿ, ಭಾವನಾತ್ಮಕವಾಗಿ ಅವರಿಗೆ ಬೇಕಾದ ಎಲ್ಲಾ ಥರದ ಇಂಟೆನ್ಸಿವ್ ಸಪೋರ್ಟ್.
ಓ, ಹಾಗಾದ್ರೆ ಇದು ಕೇವಲ ಫಿಸಿಕಲ್ ಸಪೋರ್ಟ್ ಮಾತ್ರ ಅಲ್ಲ, ಒಂಥರ ಹೋಲಿಸ್ಟಿಕ್ ಅಪ್ರೋಚ್ ಅಲ್ವಾ?
ಜೀವನದ ಎಲ್ಲ ಆಯಾಮಗಳಿಗೂ ಬೇಕಾದ ಬೆಂಬಲ.
ಖಂಡಿತ. ಇದರ ಕಾನ್ಸೆಪ್ಟ್ ಚೆನ್ನಾಗಿದೆ, ಆದ್ರೆ ಇದನ್ನ ಪ್ರಾಕ್ಟಿಕಲ್ ಆಗಿ ಅಸೆಸ್ ಮಾಡಿ ಒದಗ್ಸೋದಿದ್ಯಲ್ಲ, ಅದು ಸ್ವಲ್ಪ ಚಾಲೆಂಜಿಂಗ್ ಕೂಡ ಹೌದು.
ಹೌದು, ಅದು ನಿಜ.
ಸರಿ, ಮುಂದೆ ನೋಡೋಣ. ಉಪಪ್ರಕರಣ ಎಂ, ಸಮ್ಮಿಲಿತ ಶಿಕ್ಷಣ, ಇನ್ಕ್ಲೂಸಿವ್ ಎಜುಕೇಶನ್. ಇದರ ಬಗ್ಗೆ ಈಗೀಗ ತುಂಬಾ ಮಾತು ಕೇಳಿಬರುತ್ತೆ. ಕಾಯ್ದೆ ಸ್ಪಷ್ಟವಾಗಿ ಏನ್ ಹೇಳುತ್ತೆ?
ಹ್ಮ್ ಕಾಯ್ದೆ ಪ್ರಕಾರ ವಿಕಲಚೇತನ ಮಕ್ಕಳು ಮತ್ತೆ ವಿಕಲಚೇತನರಲ್ಲದ ಮಕ್ಕಳು ಎಲ್ಲರೂ ಒಂದೇ ಕಡೆ ಕಲಿಯೋ ವ್ಯವಸ್ಥೆ ಇದು. ಆದರೆ ಮುಖ್ಯವಾಗಿ ಏನಪ್ಪಾ ಅಂದ್ರೆ, ಬರೀ ಒಟ್ಟಿಗೆ ಕೂರಿಸೋದಲ್ಲ, ಪ್ರತಿಯೊಬ್ಬ ವಿದ್ಯಾರ್ಥಿಯ ಅಗತ್ಯಕ್ಕೆ ತಕ್ಕ ಹಾಗೆ ಟೀಚಿಂಗ್ ಮೆಥಡ್ಸ್, ಆಮೇಲೆ ಅಲ್ಲಿನ ವಾತಾವರಣ, ಅದನ್ನೆಲ್ಲ ಅಡಾಪ್ಟ್ ಮಾಡ್ಕೋಬೇಕು ಅಂತ ಹೇಳುತ್ತೆ.
ಅಂದ್ರೆ ನಿಜವಾದ ಇನ್ಕ್ಲೂಷನ್ ಆಗ್ಬೇಕು, ಕೇವಲ ಫಿಸಿಕಲ್ ಪ್ರೆಸೆನ್ಸ್ ಅಲ್ಲ. ಸರಿ, ಈಗ ಉಪಪ್ರಕರಣ ಎನ್, ಮಾಹಿತಿ ಮತ್ತು ಸಂಪರ್ಕ ತಂತ್ರಜ್ಞಾನ, ಐಸಿಟಿ. ಇದರ ಸ್ಕೋಪ್ ತುಂಬಾ ದೊಡ್ಡದಿರಬೇಕಲ್ಲ?
ಖಂಡಿತವಾಗಿಯೂ. ಇದರಲ್ಲಿ telecom services, T V, radio, internet, ವೆಬ್ಸೈಟ್ಗಳು, ಆ್ಯಪ್ಗಳು, ಪ್ರಿಂಟೆಡ್ ಮೆಟೀರಿಯಲ್, ಡಿಜಿಟಲ್ ಡಾಕ್ಯುಮೆಂಟ್ಸ್, ಅಬ್ಬಾ, ಎಲ್ಲವೂ ಬರುತ್ತೆ. ಮತ್ತೆ ಈ ಕಾಯ್ದೆ ಏನು ಹೇಳುತ್ತೆ ಅಂದ್ರೆ, ಈ ಎಲ್ಲ ಟೆಕ್ನಾಲಜಿಗಳು ವಿಕಲಚೇತನರಿಗೆ ಆಕ್ಸೆಸಿಬಲ್ ಆಗಿರಬೇಕು, ಅಂದ್ರೆ ಸುಲಭವಾಗಿ ಬಳಸೋ ಹಾಗೆ ಇರಬೇಕು.
ಹ್ಮ್ ಉದಾಹರಣೆಗೆ?
ಉದಾಹರಣೆಗೆ ವೆಬ್ಸೈಟ್ಗಳು ಸ್ಕ್ರೀನ್ ರೀಡರ್ಗೆ ಸಪೋರ್ಟ್ ಮಾಡಬೇಕು, ವಿಡಿಯೋಗಳಿಗೆ ಸಬ್ಟೈಟಲ್ಸ್ ಅಥವಾ ಸೈನ್ ಲ್ಯಾಂಗ್ವೇಜ್ ಇಂಟರ್ಪ್ರಿಟೇಷನ್ ಇರಬೇಕು, ಆಡಿಯೋ ಡಿಸ್ಕ್ರಿಪ್ಷನ್ ಇರಬೇಕು, ಈ ಥರ.
ಓಕೆ ಓಕೆ ಟೆಕ್ನಾಲಜಿಯ ಲಾಭ ಎಲ್ರಿಗೂ ಸಿಗ್ಬೇಕು ಅನ್ನೋದು ಮುಖ್ಯ ಉದ್ದೇಶ. ಸರಿ, ಮುಂದೆ ಉಪ ಪ್ರಕರಣ ಒಂದು, ಸಂಸ್ಥೆ, ಇನ್ಸ್ಟಿಟ್ಯೂಷನ್.
ಇದು ವಿಕಲಚೇತನ ವ್ಯಕ್ತಿಗಳ ಕೇರ್ ಇರ್ಬೋದು, ಪ್ರೊಟೆಕ್ಷನ್, ಎಜುಕೇಷನ್, ಟ್ರೈನಿಂಗ್, ರಿಹ್ಯಾಬಿಲಿಟೇಷನ್, ಹೀಗೆ ಯಾವುದೇ ಸೇವೆ ಕೊಡೋಕೆ ಸ್ಥಾಪನೆಯಾದ ಸಂಸ್ಥೆಗಳು, ಅದು ಸರ್ಕಾರಿ ಆಗಿರ್ಬೋದು ಅಥವಾ ಖಾಸಗಿ ಆಗಿರ್ಬೋದು. ಇಂಥ ಸಂಸ್ಥೆಗಳು ಕಾಯ್ದೆ ಪ್ರಕಾರ ರಿಜಿಸ್ಟರ್ ಆಗಬೇಕು ಮತ್ತೆ ಸರ್ಕಾರ ಹೇಳಿದ ಸ್ಟ್ಯಾಂಡರ್ಡ್ಸ್ ಅನ್ನ ಫಾಲೋ ಮಾಡಬೇಕು.
ಸರಿ, ಈಗ ಉಪಪ್ರಕರಣ ಪಿ, ಸ್ಥಳೀಯ ಪ್ರಾಧಿಕಾರ, ಲೋಕಲ್ ಅಥಾರಿಟಿ, ಇದು ಯಾರು?
ಇದು ನಮ್ಮ ಲೋಕಲ್ ಗವರ್ಮೆಂಟ್ ಬಾಡೀಸ್, ಅಂದ್ರೆ ಗ್ರಾಮ ಪಂಚಾಯಿತಿ, ಮುನಿಸಿಪಾಲಿಟಿ, ಕಾರ್ಪೊರೇಷನ್, ಕಂಟೋನ್ಮೆಂಟ್ ಬೋರ್ಡ್ ಇವೆಲ್ಲ.
ಓ, ಹಾಗಾದ್ರೆ ಇವರ ಪಾತ್ರನೂ ಬಹಳ ಮುಖ್ಯ ಅಲ್ವಾ?
ಹೌದು, ಖಂಡಿತ. ವಿಕಲಚೇತನರಿಗೆ ಅನುಕೂಲವಾಗುವ ಹಾಗೆ ಕಟ್ಟಡಗಳನ್ನ, ರಸ್ತೆಗಳನ್ನ, ಪಾರ್ಕ್ಗಳನ್ನ ಮಾಡೋದು, ಈ ಜವಾಬ್ದಾರಿಯೆಲ್ಲ ಇವರ ಮೇಲೆ ಇರುತ್ತೆ.
ಹ್ಮ್ ಗ್ರೌಂಡ್ ಲೆವೆಲ್ನಲ್ಲಿ ಬದಲಾವಣೆ ತರೋಕೆ ಇವರು ಬೇಕೇ ಬೇಕು. ಸರಿ, ಇವತ್ತಿನ ಚರ್ಚೆಯ ಕೊನೆಯ ವ್ಯಾಖ್ಯಾನ, ಉಪಪ್ರಕರಣ ಕ್ಯೂ, ಅಧಿಸೂಚನೆ, ನೋಟಿಫಿಕೇಶನ್.
ಇದರರ್ಥ ಸಿಂಪಲ್. ಅಫಿಷಿಯಲ್ ಗೆಜೆಟಲ್ಲಿ, ಅಂದ್ರೆ ಅಧಿಕೃತ ರಾಜ್ಯಪತ್ರದಲ್ಲಿ ಪ್ರಕಟವಾದ ಯಾವುದೇ ನೋಟಿಸ್, ಕಾನೂನು, ರೂಲ್ಸ್, ಆರ್ಡರ್ಸ್ ಎಲ್ಲವೂ ಈ ರೀತಿ ನೋಟಿಫೈ ಆದ್ಮೇಲೆನೆ ಜಾರಿಗೆ ಬರೋದು.
ಓಕೆ, ಹಾಗಾದ್ರೆ ಇವತ್ತು ನಾವು ಕಾರ್ಯಸಂಸ್ಥೆಯಿಂದ ಶುರು ಮಾಡಿ ಅಧಿಸೂಚನೆವರೆಗಿನ ಕೆಲವು ಬಹಳ ಮುಖ್ಯವಾದ ವ್ಯಾಖ್ಯಾನಗಳನ್ನ ಅರ್ಥ ಮಾಡ್ಕೊಂಡ್ವಿ. ಈ ಪದಗಳ ಸ್ಪಷ್ಟತೆ ಇದ್ರೆ ಮುಂದೆ ಬರುವ ಹಕ್ಕುಗಳು, ಸೌಲಭ್ಯಗಳನ್ನ ತಿಳಿಯೋಕೆ ಸುಲಭ ಆಗತ್ತೆ.
ಹೌದು. ಆದ್ರೆ ಇಲ್ಲಿ ನಾವು ಯೋಚಿಸಬೇಕಾದ್ದೇನೆಂದ್ರೆ, ಈ ವ್ಯಾಖ್ಯಾನಗಳೆಲ್ಲ ಪೇಪರ್ ಮೇಲೆ ತುಂಬಾ ಚೆನ್ನಾಗಿದೆ. ಆದರೆ ರಿಯಲ್ ಲೈಫ್ನಲ್ಲಿ ವಿಕಲಚೇತನ ವ್ಯಕ್ತಿಗಳ ದೈನಂದಿನ ಬದುಕಲ್ಲಿ ಇವು ಹೇಗೆ ನಿಜವಾಗ್ತವೆ? ಉದಾಹರಣೆಗೆ, ಕಾರ್ಯಸಂಸ್ಥೆ ಅಂದ್ರೆ ಖಾಸಗಿನೂ ಸೇರುತ್ತೆ ಅಂತ ಹೇಳಿದ್ವಿ. ಆದರೆ ಎಷ್ಟು ಖಾಸಗಿ ಕಂಪನಿಗಳು ಈ ಕಾನೂನನ್ನು ಪಾಲಿಸ್ತಾ ಇವೆ? ಅಥವಾ I C T accessible ಆಗಿರ್ಬೇಕು ಅಂತೀವಿ. ಆದರೆ ಹೊಸ ಟೆಕ್ನಾಲಜಿಗಳು ಬಂದಾಗ ಅದು ಎಷ್ಟು ಬೇಗ ಎಲ್ರಿಗೂ ಸಿಗುವ ಹಾಗೆ ಬದಲಾವಣೆ ಆಗ್ತಿದೆ? ಇದನ್ನೆಲ್ಲ ನಾವು ಗಮನಿಸಬೇಕು.
ಹೌದು, ನೀವ್ ಹೇಳಿದ್ದು ಬಹಳ ಮುಖ್ಯವಾದ ಪ್ರಶ್ನೆ, ಇಂಪ್ಲಿಮೆಂಟೇಷನ್ನ ಸವಾಲುಗಳು. ಸರಿ, ಪ್ರಕರಣ ಎರಡರಲ್ಲಿ ಇನ್ನೂ ಕೆಲವು ವ್ಯಾಖ್ಯಾನಗಳು ಉಳಿದಿವೆ. ಅವುಗಳ ಬಗ್ಗೆ ನಮ್ಮ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಇವತ್ತಿನ ಈ ಚರ್ಚೆಯನ್ನ ಕೇಳಿದ್ದಕ್ಕಾಗಿ ಆರ್ಎಸ್ಜಿಇ ನಿರ್ವಹಣಾ ತಂಡದ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು.